ಆಕಾಶವಾಣಿ. ಕಾರ್ಮಿಕರಿಗಾಗಿ.
ಶ್ರೋತೃಗಳೇ ನಮಸ್ಕಾರ. ಕಾರ್ಮಿಕರಿಗಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದಿನ ಈ ಕಾರ್ಯಕ್ರಮದಲ್ಲಿ ಕಾರ್ಮಿಕರ ಕಲ್ಯಾಣ ನಿಧಿ ಅಂದ್ರೆ ಏನು, ಕಾರ್ಮಿಕರು ಅನುಸರಿಸಬೇಕಾದಂತಹ ಪ್ರಕ್ರಿಯೆಗಳು ಏನೆಲ್ಲ ಇರುತ್ತೆ, ಕಾರ್ಮಿಕ ಕಲ್ಯಾಣ ನಿಧಿಯನ್ನ ನಾವು ಹೇಗೆ ಬಳಕೆ ಮಾಡ್ಕೊಳ್ಬಹುದು, ನಿಯಮಗಳು ಏನೆಲ್ಲ ಇದಾವೆ, ಒಂದ್ ವೇಳೆ ಕಾನೂನನ್ನ ಉಲ್ಲಂಘನೆ ಮಾಡಿದ್ರೆ ಏನೆಲ್ಲ ಶಿಕ್ಷೆ ಇದೆ, ಇನ್ನು ಮುಂತಾದ ವಿಷಯಗಳನ್ನ ನಾವಿವತ್ತು ತಿಳ್ಕೊಳ್ಳೋಣ. ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗಿದ್ದಾರೆ ನ್ಯಾಯವಾದಿಗಳಾದ ಗೋವರ್ಧನ್ ಸಿ ಅವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಕಾರ್ಯಕ್ರಮದ ಮೊದಲನೆಯದಾಗಿ ಕಾರ್ಮಿಕ ಕಲ್ಯಾಣ ನಿಧಿ ಅಂದ್ರೆ ಏನು?
ಕಾರ್ಮಿಕ ಅಂತಂದ್ರೆ ಈ ದೇಶದ ಪ್ರಗತಿ ವಿಚಾರದಲ್ಲಿ ತನ್ನ ಕುಟುಂಬದ ಸದಸ್ಯರ ತುತ್ತಿನ ಚೀಲವನ್ನ ತುಂಬಿಸೋದಕ್ಕೋಸ್ಕರ ಅವರ ಜೀವನ ನಿರ್ವಹಣೆ ಮಾಡುವ ಸಲುವಾಗಿ ಕಾರ್ಮಿಕ ತನ್ನ ಜೀವನವನ್ನೇ ಪಣಕ್ಕಿಟ್ಟು ಆ ಒಂದು ಕೆಲಸಗಳಲ್ಲಿ ತೊಡಗಿಸ್ಕೊಳ್ತಾನೆ. ಅದ್ರ ಸಲುವಾಗಿ ಅವನ ರಕ್ಷಣೆ ಮಾಡುವ ಸಲುವಾಗಿ ಸರ್ಕಾರಗಳು ಅನೇಕ ಕಾನೂನು ಮತ್ತು ಕಾಯ್ದೆಗಳನ್ನ ಜಾರಿಗೆ ತಂದಿದೆ. ಸೊ ಅದರಂತೆ ಕಾರ್ಮಿಕನ ಕಲ್ಯಾಣಕ್ಕೋಸ್ಕರ ಒಂದು ನಿಧಿಯನ್ನ ಕಾಯ್ದೆಯನ್ನು ಜಾರಿಗೆ ತರಲಾಗಿದೆ.
ಹ್ಮ್
ಅದರ ಪ್ರಕಾರ ಭಾರತ ಸರ್ಕಾರ ಸಾವಿರದ ಒಂಬೈನೂರ ಐವತ್ತ್ ಮೂರರಲ್ಲಿ ಈ ಒಂದು ಕಾಯ್ದೆಯನ್ನ ಪರಿಚಯಿಸಿತು. ಈ ಒಂದು ಕಾಯ್ದೆಯನ್ನ ಪ್ರಸ್ತುತ ಭಾರತದ ಸುಮಾರು ಹದಿನಾರು ರಾಜ್ಯಗಳಲ್ಲಿ ಈ ಒಂದು ಕಾಯ್ದೆಯನ್ನ ಜಾರಿಗೆ ತರಲಾಗಿದೆ.
ಓಕೆ.
ಅದರಂತೆ ಈ ಕಾಯ್ದೆಯಡಿಯಲ್ಲಿ ಕಲ್ಯಾಣವನ್ನ ಸಂವರ್ಧನಗೊಳಿಸಲು, ಹಣಕಾಸು ನೆರವನ್ನ ಒದಗಿಸಲು ಮತ್ತು ಚಟುವಟಿಕೆಗಳನ್ನು ನಡೆಸುವುದಕ್ಕಾಗಿ ಕಾರ್ಮಿಕ ಕಲ್ಯಾಣ ನಿಧಿಯನ್ನ ಈ ಒಂದು ಸರ್ಕಾರಗಳು ಜಾರಿಗೆ ತರಲಾಗಿದೆ.
ಹ್ಮ್ ಹ್ಮ್
ಈ ಕಾಯ್ದೆಯಡಿಯಲ್ಲಿ ಉದ್ಯೋಗದಾತ ಮತ್ತು ಉದ್ಯೋಗಿ ಇಬ್ಬರು ಕೂಡ ತಮ್ಮ ಒಟ್ಟು ಆದಾಯದ ಅಥವಾ ಕಾಮಗಾರಿ ವೆಚ್ಚದ ಶೇಕಡ ಒಂದು ಪರ್ಸೆಂಟ್ನಂತೆ ಉದ್ಯೋಗಿಯ ಅಥವಾ ಕಾರ್ಮಿಕನ ಮತ್ತು ಅವನ ಅವಲಂಬಿತರ ಕಲ್ಯಾಣಕ್ಕಾಗಿ ನಿಗದಿಪಡಿಸಿದ ನಿರ್ದಿಷ್ಟ ಮೊತ್ತದ ವಂತಿಗೆಯನ್ನ ಕಾರ್ಮಿಕರ ಕಲ್ಯಾಣ ಮಂಡಳಿಗೆ ನೀಡಬೇಕಾಗುತ್ತೆ.
ಆ, ನೀವು ಹೇಳಿರೋ ಹಾಗೆ ಹದಿನಾರು ರಾಜ್ಯಗಳಲ್ಲಿ ಇದು ಅಪ್ಲಿಕಬಲ್ ಆಗಿದೆ, ಜಾರಿಯಲ್ಲಿದೆ.
ಪ್ರಸ್ತುತ ಜಾರಿಯಲ್ಲಿದೆ. ಎಸ್,
ವಂತಿಗೆಯನ್ನು ಕೂಡ ಕಾರ್ಮಿಕರು ಪಾವತಿ ಮಾಡಲೇಬೇಕು.
ಆ ವಂತಿಗೆ ಎಲ್ಲ ಅವರು ಕಾರ್ಮಿಕರು ಪಾವತಿ ಮಾಡುವಂಥದ್ದಿಲ್ಲ. ಸೊ ಯಾರು ಆ, ಉದ್ಯೋಗದಲ್ಲಿರ್ತಾರೆ ಕಾರ್ಮಿಕರಾಗಿ, ಅವರು ಆ ಒಂದು ವಂತಿಗೆಯನ್ನ ಪಾವತಿ ಮಾಡ್ಬೇಕಾಗತ್ತೆ. ಅದನ್ನ ನಾನು ಮುಂದೆ ಹೇಳ್ತೀನಿ ಯಾರು ಪಾವತಿ ಮಾಡ್ಬೇಕಾಗತ್ತೆ ಅಂತ.
ಓಕೆ ಓಕೆ ಈಗ ಯಾವುದೇ ಒಂದು ಪ್ರಯೋಜನವನ್ನ ನಾವು ಪಡ್ಕೊಳ್ಬೇಕಾದ್ರೆ ಹಲವಾರು ಪ್ರಕ್ರಿಯೆಗಳನ್ನ ನಾವು ದಾಟಿ ಬರ್ಬೇಕಾಗುತ್ತೆ.
ಹೌದು,
ಸೊ ಹಾಗೆ ನಾವು ನೋಡೋದಾದ್ರೆ ಈ ಕಾರ್ಮಿಕರ ಕಲ್ಯಾಣ ನಿಧಿಯ ಪ್ರಯೋಜನಗಳನ್ನ ಪಡೆಯೋದಕ್ಕೆ ಕಾರ್ಮಿಕರು ಏನೆಲ್ಲ ಪ್ರಕ್ರಿಯೆಗಳನ್ನ ಅನುಸರಿಸಬೇಕು ಅಂತ ನೀವು ಹೇಳ್ತೀರಾ?
ಈ ಕಾರ್ಮಿಕ ಕಲ್ಯಾಣ ನಿಧಿಯ ಪ್ರಯೋಜನ ಪಡಿಬೇಕು ಅಂತಂದ್ರೆ ಮೊದಲು ಕಡ್ಡಾಯವಾಗಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ನಿಗದಿತ ನಮೂನೆ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ.
ಹ್ಮ್ ಹ್ಮ್
ಆ ಅರ್ಜಿಯ ಒಂದು ಏನು ಉದ್ಯೋಗದ ದೃಢೀಕರಣ ಪತ್ರವನ್ನ ಲಗತ್ತಿಸಬೇಕಾಗುತ್ತೆ.
ಹ್ಮ್ ಹ್ಮ್
ಅದಲ್ಲದೆ ಸ್ವಯಂ ದೃಢೀಕೃತ ಆಧಾರ್ ಕಾರ್ಡ್ ಅನ್ನು ಕೂಡ ಸಲ್ಲಿಸಬೇಕಾಗುತ್ತೆ.
ಹ್ಮ್
ರೇಷನ್ ಕಾರ್ಡ್ ಅನ್ನು ಕೂಡ ಕೊಡ್ಬೇಕಾಗುತ್ತೆ. ಆದ್ರೆ ಅದು ಕಡ್ಡಾಯ ಏನಿಲ್ಲ.
ಹ್ಮ್
ಜೊತೆಗೆ ವಯಸ್ಸಿನ ದೃಢೀಕರಣ ಪತ್ರ ಅಂದ್ರೆ ಆಧಾರ್ ಕಾರ್ಡ್ ಅನ್ನು ಕೊಡ್ಬಹುದು.
ಹ್ಮ್
ಈ ಅರ್ಜಿ ಶುಲ್ಕ ಎಷ್ಟು ಕೊಡ್ಬೇಕು ಅಂತಂದ್ರೆ ಇದರಲ್ಲಿ ಯಾವುದೇ ರೀತಿಯ ಅರ್ಜಿ ಶುಲ್ಕ ಕೊಡುವಂತ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅರ್ಜಿಯನ್ನು ಸಲ್ಲಿಸಿದ ನಂತರ ಸುಮಾರು ನಲವತ್ತೈದು ದಿನಗಳ ನಂತರ ಈ ಒಂದು ಲೇಬರ್ ಕಾರ್ಡ್ ಅನ್ನು ಇಶ್ಯೂ ಮಾಡ್ತಾರೆ.
ಹ್ಮ್
ಸೊ ಪುನಃ ಮತ್ತೊಂದು ಸಾರಿ ಇವರು ರಿನ್ಯೂವಲ್ ಮಾಡ್ಬೇಕು ಅಂತಂದ್ರೆ ಯಾವ ಕಾರ್ಮಿಕ ಇದ್ದಾನೆ ಸುಮಾರು ವರ್ಷದಲ್ಲಿ ತೊಂಬತ್ತು ದಿನಗಳಿಗಿಂತ ಹೆಚ್ಚಿನ ಅವಧಿ ಕೆಲಸನ ಮಾಡಿದ್ದಕ್ಕೆ ಸಾಕ್ಷಿಯನ್ನ ಕೊಡ್ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಿಯೋಜಕರಿಂದ ಪಡಿತಕ್ಕಂಥ ವೇತನ ಚೀಟಿ ಅಥವಾ ಹಾಜರಾತಿ ಪ್ರತಿಯನ್ನ ಲಗತ್ತಿಸಿ ನವೀಕರಿಸಬೇಕಾಗುತ್ತೆ.
ಓಕೆ, ಅಂದ್ರೆ ಅಲ್ಲಿಗೆ ಒಂದು ಅಟೆಂಡ್ ಸರ್ಟಿಫಿಕೇಟ್ ಕೊಡಬೇಕು, ಮತ್ತೆ ಏನು ಸ್ಯಾಲರಿ ತಗೊಂಡಿರ್ತಾರೆ ಅದ್ರದ್ದೊಂದು ಸ್ಲಿಪ್ ಕೂಡ ಅಟ್ಯಾಚ್ ಮಾಡಿ ಅದನ್ನ ರಿನ್ಯೂವಲ್ ಮಾಡಿ.
ಸ್ಲಿಪ್ ಅನ್ನ ಕೊಡ್ಬೇಕಾಗುತ್ತೆ. ಅಂದ್ರೆ ಮಿನಿಮಮ್ ನೈಂಟಿ ಡೇಸ್ ಇರಬೇಕು, ಕೆಲಸ ಮಾಡಿರ್ಬೇಕು.
ಓಕೆ, ಸರಿ ಸರಿ.
ಸೊ ಇಷ್ಟೆಲ್ಲ ಒಂದು ಏನು ಪ್ರಕ್ರಿಯೆಗಳನ್ನ ಅನುಸರಿಸಿದ ಮೇಲೆ ಕಾರ್ಮಿಕ ಆ ಒಂದು ಕಲ್ಯಾಣ ನಿಧಿಯ ಪ್ರಯೋಜನವನ್ನ ಪಡೀಲಿಕ್ಕೆ ಅರ್ಹನಾಗ್ತಾನೆ.
ಹ್ಮ್ ಈಗ ಯಾವುದೇ ಒಂದು ಕಾನೂನು ಅದು ಜಾರಿಗೆ ಬಂದ್ರೂ ಕೂಡ ಅದು ಹೇಗೆ ಬಳಕೆ ಆಗುತ್ತೆ ಅನ್ನೋದ್ರ ಮೇಲೆ ಅವಲಂಬಿತ ಆಗಿರುತ್ತೆ.
ಹೌದು,
ಸೊ ಹಾಗಾಗಿ ಈಗ ನೀವು ಹೇಳೋ ಹಾಗೆ ಯಾವ ಯಾವ ಒಂದು ಉದ್ದೇಶಗಳಿಗೆ ಈ ಒಂದು ಕಾರ್ಮಿಕ ಕಲ್ಯಾಣ ನಿಧಿಯನ್ನ ಬಳಕೆ ಮಾಡ್ಕೊಳ್ಬಹುದಾಗಿದೆ ಅಂತೀರಾ?
ಕಾರ್ಮಿಕ ಕಾರ್ಮಿಕರ ಕಲ್ಯಾಣ ನಿಧಿಯಿಂದ ಕೆಲವೊಂದು ಸಹಾಯವನ್ನು ಪಡೆಯೋದಕ್ಕೆ ಅರ್ಹನಾಗ್ತಾನೆ.
ಹ್ಮ್
ಸರ್ಕಾರದಿಂದ ಏನು ಆ ನಿಧಿ ಇದೆಯೇ ಆ ನಿಧಿಯಲ್ಲಿ ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ಧನ ಸಹಾಯವನ್ನ ಕೊಡ್ಲಾಗುತ್ತೆ.
ಹ್ಮ್ ಹ್ಮ್
ಆ ಶೈಕ್ಷಣಿಕ ಧನ ಸಹಾಯದಲ್ಲಿ ಮಾಸಿಕ ಮೂವತ್ತೈದು ಸಾವಿರ ರೂಪಾಯಿ ಆದಾಯ ಮೀರದಿರುವ ಕಾರ್ಮಿಕನ ಕುಟುಂಬದ ಒಂದು ಮಗುವಿಗೆ ಶೈಕ್ಷಣಿಕ ಪ್ರೋತ್ಸಾಹಧನನ ಸಹಾಯ ಮಾಡ್ಲಿಕ್ಕಾಗತ್ತೆ.
ಹ್ಮ್ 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 ಅಂದ್ರೆ ಅಲ್ಲಿಗೆ ಇನ್ಕಮ್ ಮೂವತ್ತೈದು ಸಾವಿರ ಮಾತ್ರ ಇರ್ಬೇಕು.
ಮೂವತ್ ಹೌದು ಹೌದು,
ಆಮೇಲೆ ಆ, ಈಗ ಎಷ್ಟು ಜನ ಮಕ್ಳಿರ್ತಾರೆ ಎಲ್ಲರಿಗೂ ಅನ್ವಯಿಸಲ್ಲ, ಒಂದು ಯಾವ್ದಾದ್ರು ಒಂದು ಮಗುಗೆ.
ಎಲ್ಲರಿಗೂ ಒಂದ್ ಮಗುಗೆ ಒಂದ್ ಮಗುಗೆ ಅನ್ವಯಿಸುತ್ತೆ.
ಓಕೆ. ಹ್ಮ್
ಅಂದ್ರೆ ಮೂವತ್ತೈದು ಸಾವಿರ ರೂಪಾಯಿ ಆದಾಯ ಮೀರದಿರುವ, ಅದಕ್ಕಿಂತ ಜಾಸ್ತಿ ಇರಬಾರ್ದು, ಅದರ ಒಳಗಡೆ ಇರಬೇಕು.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಮತ್ತೊಂದು ಪ್ರೌಢಶಾಲೆ ಎಂಟರಿಂದ ಹತ್ತನೇ ತರಗತಿ ಆರು ಸಾವಿರ ರೂಪಾಯಿನ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
P U C diploma I T I ಅವ್ರಿಗೆ ಎಂಟು ಸಾವಿರ ರೂಪಾಯಿನ ಸಹಾಯವನ್ನ ಮಾಡ್ಲಿಕ್ಕಾಗುತ್ತೆ.
ಓಕೆ.
ಮತ್ತೆ ಪದವಿ ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ಹತ್ತು ಸಾವಿರ ರೂಪಾಯಿನ ಕೊಡ್ತಾರೆ. ಸ್ನಾತಕೋತ್ತರ ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ಹನ್ನೆರಡು ಸಾವಿರ ರೂಪಾಯಿನ ಕೊಡ್ತಾರೆ. ಇಂಜಿನಿಯರ್ಗೂ ಮತ್ತು ಮೆಡಿಕಲ್ ಓದ್ತಕ್ಕಂಥ ಮಕ್ಕಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಧನ ಸಹಾಯವನ್ನು ಕೊಡ್ಲಾಗುತ್ತೆ.
ಹ್ಮ್ ಹ್ಮ್
ಮತ್ತೊಂದು ಧನ ಸಹಾಯ ಅಂತಂದ್ರೆ ವೈದ್ಯಕೀಯ ಧನ ಸಹಾಯ ಪ್ರಮುಖವಾದಂತ ಒಂದು ಸಹಾಯ ಇದು ಸರ್ಕಾರದಿಂದ.
ಹ್ಮ್
ಅದರಲ್ಲಿ ಹೃದಯ ಶಸ್ತ್ರಚಿಕಿತ್ಸೆ, ಕಿಡ್ನಿ ಟ್ರಾನ್ಸ್ಪ್ಲಾಂಟೇಶನ್, ಕ್ಯಾನ್ಸರು, ಆಂಜಿಯೋಪ್ಲಾಸ್ಟ್, ಕಣ್ಣು, ಆರ್ಥೋಪೆಡಿಕ್, ಗರ್ಭಕೋಶದ ಶಸ್ತ್ರಚಿಕಿತ್ಸೆ, ಗಾಲ್ ಬ್ಲಾಡರ್ ಸಮಸ್ಯೆ, ಮೆದುಳಿನ ರಕ್ತಸ್ರಾವ ಚಿಕಿತ್ಸೆ, ಹರ್ನಿಯಾ, ಕಿಡ್ನಿ ಡಯಾಲಿಸಿಸ್, ಮೂಳೆ ಮುರಿತ ಪಾರ್ಶ್ವವಾಯು, ಸ್ತನ, ಕರುಳು ಅನ್ನನಾಳ ಚಿಕಿತ್ಸೆ, ಈ ರೀತಿಯ ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ಈ ಒಂದು ವೈದ್ಯಕೀಯ ಧನ ಸಹಾಯವನ್ನು ಕೂಡ ಕೊಡಲಾಗುತ್ತೆ.
ಅಂದ್ರೆ ಸರ್ಜರಿ ಇದ್ದಾಗ.
ಹೌದು ಹೌದು.
ಓಕೆ.
ಅದೇ ರೀತಿ ಮತ್ತೊಂದು ಧನ ಸಹಾಯ ಏನು ಅಂತಂದ್ರೆ ಅಪಘಾತದ ಧನ ಸಹಾಯ ಅಂತ ಹೇಳಿ.
ಹ್ಮ್ ಹ್ಮ್
ಈ ಒಂದು ಏನು ಸ್ಕೀಮ್ ಅಲ್ಲಿ ಕಾರ್ಮಿಕರಿಗೆ ಕೆಲಸದ ಸ್ಥಳದಲ್ಲಿ ಅಪಘಾತವಾದಾಗ ಒಂದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿನ ಕೊಡಲಾಗುತ್ತೆ.
ಹ್ಮ್
ಅಪಘಾತದಿಂದ ಮರಣ ಸಂಭವಿಸಿದಲ್ಲಿ ಮತ್ತೆ ಶಾಶ್ವತ ದುರ್ಬಲತೆಗೆ ಮತ್ತು ಭಾಗಶಃ ದುರ್ಬಲತೆಗೆ ಅದರಲ್ಲಿ ವರ್ಗೀಕರಣ ಮಾಡಲಾಗಿದೆ.
ಹ್ಮ್ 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 ಹ್ಮ್
ಅದೇ ರೀತಿ ಈ ಒಂದು ಅಪಘಾತ ಧನ ಸಹಾಯ ಪಡಿಬೇಕು ಅಂತಂದ್ರೆ ಅಪಘಾತವಾಗಿ ಮೂರು ತಿಂಗಳಿನೊಳಗೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ.
ಅಕಸ್ಮಾತ್ ತಡವಾಗಿ ಹೋದ್ರೆ ಅವ್ರು ಅಕ್ಸೆಪ್ಟ್ ಮಾಡ್ಕೊಳಲ್ಲ.
ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ, ಅದಕ್ಕೆ ರೀಸನ್ ಕೊಡ್ಬೇಕಾಗುತ್ತೆ.
ಹಾ ಹಾ
ಸೊ ಅದರಿಂದ ಅಪಘಾತ ಆದ ಮೇಲೆ ಮೂರು ತಿಂಗಳ ವಾಯ್ದೆ ಒಳಗಡೆ ಅರ್ಜಿಯನ್ನ, ನಿಗದಿತ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ.
ಹಾ ಓಕೆ.
ಮತ್ತೊಂದು ಸಹಾಯ ಅಂತಂದ್ರೆ ಹೆರಿಗೆ ಭತ್ಯೆ.
ಹ್ಮ್ ಹ್ಮ್
ಕಾರ್ಮಿಕರ ಮೊದಲ ಎರಡು ಮಕ್ಕಳಿಗೆ ತಲಾ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ತನಕ ಹೆಣ್ಣು ಮಕ್ಕಳಿಗೆ ಕೊಡಲಾಗುತ್ತೆ.
ಹ್ಮ್ ಹ್ಮ್
ಮತ್ತೆ ಮಗು ಜನಿಸಿದ ಆರು ತಿಂಗಳೊಳಗೆ ಅರ್ಜಿಯನ್ನು ಸಲ್ಲಿಸಬೇಕು ಈ ಒಂದು ಸಹಾಯ ಪಡಿಬೇಕು ಅಂತಂದ್ರೆ.
ಹ್ಮ್ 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 ಹ್ಮ್
ಮತ್ತೊಂದು ಸಹಾಯ ಅಂತಂದ್ರೆ ಮೃತ ಕಾರ್ಮಿಕನ ಅಂತ್ಯ ಸಂಸ್ಕಾರಕ್ಕೂ ಕೂಡ ಧನ ಸಹಾಯವನ್ನು ಕೊಡಲಾಗುತ್ತೆ. ಹತ್ತು ಸಾವಿರ ರೂಪಾಯಿ ಧನ ಸಹಾಯವನ್ನು ಕೊಡ್ತಾರೆ. ಅವಲಂಬಿತರು ಕಾರ್ಮಿಕ ಮೃತಪಟ್ಟ ಆರು ತಿಂಗಳೊಳಗೆ ಅರ್ಜಿಯನ್ನು ಸಲ್ಲಿಸಬೇಕು ಈ ಒಂದು ಸಹಾಯವನ್ನು ಪಡಿಬೇಕು ಅಂದ್ರೆ.
ಅಂದ್ರೆ ಕಾರ್ಮಿಕ ಯಾರು ಮೃತಪಟ್ಟಿರ್ತಾನೆ ಅವರ ಅವಲಂಬಿತರು ಯಾರಿರ್ತಾರೆ ಅವರು ಆರು ತಿಂಗಳೊಳಗಾಗಿ ಅರ್ಜಿನ.
ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ.
ಓಕೆ ಓಕೆ
ಮೃತಪಟ್ಟ ಬಗ್ಗೆ ಅಗತ್ಯ ದಾಖಲೆಯನ್ನು ಕೂಡ ಇದ್ರ ಜೊತೆ ಸಲ್ಲಿಸಬೇಕಾಗುತ್ತೆ.
ಹ್ಮ್ ಯಾವ ರೀಸನ್ ಅಲ್ಲಿ ಅವರು ಮೃತಪಟ್ಟರು ಅಂತೇಳಿ ಅಂತ.
ಹೌದು ಹೌದು ಹೌದು.
ಓಕೆ.
ಮತ್ತೊಂದು ಧನ ಸಹಾಯ ಅಂದ್ರೆ ಗೃಹಲಕ್ಷ್ಮಿ ಬಾಂಡ್ ಅಂತ.
ಹ್ಮ್ ಹ್ಮ್
ಕಾರ್ಮಿಕನ ಇಬ್ಬರು ಹೆಣ್ಣು ಮಕ್ಕಳ ಮದುವೆಗೆ ಅರವತ್ತು ಸಾವಿರ ರೂಪಾಯಿಗಳನ್ನ ಕೊಡ್ಲಾಗುತ್ತೆ. ಇದು ಮೂರು ವರ್ಷ ಎಫ್ ಡಿ ಅನ್ನು ಇಡ್ತಾರೆ ಆ ಹೆಣ್ಣು ಮಕ್ಕಳ ಹೆಸರಲ್ಲಿ, ಕ್ಯಾಶ್ ಕೊಡೋದಿಲ್ಲ.
ಕ್ಯಾಶ್ ಕೊಡಲ್ಲ. ಓಕೆ.
ಅಲ್ಲದೆ ಈ ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದ್ರೆ ಆರು ತಿಂಗಳು ಮೊದಲನೇ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ ಈ ಒಂದು ಸಹಾಯನ ಪಡಿಬೇಕು ಅಂತಂದ್ರೆ, ಗೃಹಲಕ್ಷ್ಮಿ ಬಾಂಡ್ ಪಡಿಬೇಕಂದ್ರೆ.
ಹ್ಮ್ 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 ಗೃಹಲಕ್ಷ್ಮಿ ಬಾಂಡ್ ತಗೋಬೇಕು. ಓಕೆ.
ಮತ್ತೊಂದು ಸಹಾಯ ಅಂದ್ರೆ ಅಂಗವಿಕಲರಿಗೆ ಧನ ಸಹಾಯನ ಕೊಡ್ಲಾಗುತ್ತೆ. B M T C bus pass ಕೂಡ ಇವರಿಗೆ ಉಚಿತವಾಗಿರುತ್ತೆ ಕಾರ್ಮಿಕರ ಆ, ಇವರಿಗೆ ಕುಟುಂಬದವರಿಗೆ.
ಕಾರ್ಮಿಕರಿಗೆ. ಹ್ಮ್ ಹ್ಮ್ ಹ್ಮ್
ಮತ್ತೊಂದು ವಾಸೋಪಯೋಗಿ ಮನೆ ಕಟ್ಟೋದಿಕ್ಕೆ ಎರಡು ಲಕ್ಷ ರೂಪಾಯಿವರೆಗೆ ಧನ ಸಹಾಯವನ್ನು ಕೊಡಲಾಗುತ್ತೆ.
ಹ್ಮ್ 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 ಹೌದು.
ಆಮೇಲೆ ಈ ಪಿಂಚಣಿ ಸಹಾಯವನ್ನು ಕೂಡ ಇದೆ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಇವರು ಕೆಲವು ಕಂಡೀಷನ್ಸ್, ಷರತ್ತುಗಳನ್ನ ಕೂಡ ಇದರಲ್ಲಿ ಆ, ಅಳವಡಿಸಿದ್ದಾರೆ ತಗೋಬೇಕು ಅಂತಂದ್ರೆ.
ಅಂದ್ರೆ ಪಿಂಚಣಿ ತಗೋಬೇಕಾದ್ರೆ. ಓಕೆ.
ಅದರಲ್ಲಿ ಅರವತ್ತು ವರ್ಷ ಪೂರೈಸಿರ್ಬೇಕು ಆ ವ್ಯಕ್ತಿಯ ವಯಸ್ಸು, ಮತ್ತೆ ಅದಕ್ಕೆ ಆ ಅರವತ್ತು ವರ್ಷದಕ್ಕೆ ಮುನ್ನ ಮೂರು ವರ್ಷ ಫಲಾನುಭವಿಯಾಗಿ ಮುಂದುವರಿಸಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈಗ ಐವತ್ತು ಆ, ಐವತ್ತೈದು ವರ್ಷ ಕೆಲಸ ಮಾಡಿರ್ತಾನೆ, ಆ ನಂತರ ಅವನ್ ಬಿಟ್ಟಿರ್ತಾನೆ ಕೆಲಸನ.
ಹ್ಮ್ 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 ಹ್ಮ್
ಸೊ ಅವಾಗ ಏನಾಗುತ್ತೆ, ಅದು ಕಂಟಿನ್ಯೂಷನ್ ಇರೋದಿಲ್ಲ, ಕಾರಣಾಂತರದ ಬಿಟ್ಟಿರ್ತಾನೆ.
ಹೌದು ಹೌದು. ಹ್ಮ್
ಸೊ ಹಾಗಾಗಿ ಮೂರು ವರ್ಷ ಮುಂಚೆ ಮೂರು ವರ್ಷ ಕೆಲಸ ಮಾಡಿರ್ಬೇಕು.
ಹ್ಮ್
ಮತ್ತೊಂದು ಅರ್ಜಿ ಜೊತೆ ದೃಢೀಕೃತವಾದಂತ ಒಂದು ಗುರುತಿನ ಚೀಟಿಯನ್ನ ಲಗತ್ತಿಸಬೇಕಾಗತ್ತೆ.
ಹ್ಮ್ ಹ್ಮ್
ಪಿಂಚಣಿ ಮುಂದುವರಿಸಲು ಪ್ರತಿ ವರ್ಷ ಲೀವಿಂಗ್ ಸರ್ಟಿಫಿಕೇಟ್ ಅನ್ನು ಕೊಡ್ಬೇಕಾಗತ್ತೆ ಅವರು.
ಹ್ಮ್ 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 ಹ್ಮ್
ಪಿಂಚಣಿ ಮೊತ್ತ ಮೂರು ಸಾವಿರಕ್ಕಿಂತ ಮೀರಿರ್ತಕ್ಕದ್ದಲ್ಲ, ಅಷ್ಟು ಅಷ್ಟು ಮಾತ್ರ ಕೊಡ್ಲಿಕ್ಕೆ ಅವಕಾಶ ಇದೆ. ಇತರ ಯೋಜನೆಯಡಿ ಯಾವುದೇ ರೀತಿ ಸೌಲಭ್ಯನ ಪಡೆದಿರಬಾರ್ದು ಆ ವ್ಯಕ್ತಿ.
ಹ್ಮ್
ಮತ್ತೆ ಉದ್ಯೋಗದ ಪ್ರಮಾಣ ಪತ್ರವನ್ನ ಲಗತ್ತಿಸಿರ್ಬೇಕಾಗುತ್ತೆ. ರೇಷನ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಮತ್ತೆ ಪಾಸ್ಪೋರ್ಟ್ ಫೋಟೋನ ಕೂಡ ಲಗತ್ತಿಸಬೇಕಾಗುತ್ತೆ.
ಓಕೆ.
ಇಷ್ಟು ದಾಖಲೆಗಳು ಪಿಂಚಣಿ ಪಡೆಯೋದಕ್ಕೆ.
ಅಲ್ಲಿಗೆ ಹೌದು, ನೀವ್ ಹೇಳ್ದಾಗೆ ಅರವತ್ತು ವರ್ಷ ಪೂರೈಸಿರ್ಬೇಕು, ಆಮೇಲೆ ಕಂಟಿನ್ಯೂಟಿ ಇರ್ಬೇಕು ಕೆಲಸ ಮಾಡೋದ್ರಲ್ಲಿ.
ಕಂಟಿನ್ಯೂಟಿ ಇರ್ಬೇಕು, ಕರೆಕ್ಟ್.
ಸೊ ಒಂದು ಗುರುತಿನ ಚೀಟಿಯನ್ನ ಕೂಡ ಕೊಡ್ಬೇಕಾಗತ್ತೆ, ಲಿವಿಂಗ್ ಸರ್ಟಿಫಿಕೇಟ್ ಇರಬೇಕು.
ಹೌದು ಹೌದು, ಎಸ್,
ಅವ್ರು ಕೊಡ್ತಕ್ಕಂಥದ್ದು ಕಾರ್ಮಿಕರಿಗೆ ಮೂರು ಸಾವಿರ ರೂಪಾಯಿಯ ಪಿಂಚಣಿ ಧನವನ್ನ ಕೊಡ್ತಾರೆ.
ಮೂರು ಸಾವಿರ. ಹೌದು ಹೌದು,
ಓಕೆ, ಬೇರೆ ಯಾವುದೇ ಸ್ಕೀಮ್ ಅಲ್ಲಿ ಅವರು ಹಣವನ್ನ ಸರ್ಕಾರದಿಂದ ಪಡೆದಿರಬಾರ್ದು.
ಪಡೆದಿರಬಾರ್ದು.
ಎಷ್ಟೊಂದು ಸಹಾಯ ಇದೆ ನಮ್ಮ ಕಾರ್ಮಿಕರಿಗೆ.
ಹೌದು
ಬಟ್ ಏನಂತಂದ್ರೆ ಅದರ ಒಂದ್ ಕಿಂಚಿತ್ ಅರಿವು ಪಡ್ಕೊಳ್ಬೇಕಾಗತ್ತೆ ಎಲ್ಲ ಒಂದ್ ಕಡೆ ನಮ್ಮ ಕಾರ್ಮಿಕರು.
ಹೌದು ಹೌದು ಹೌದು
ಓಕೆ, ಇವಾಗ ಕಾರ್ಮಿಕರ ಕಲ್ಯಾಣ ನಿಧಿ ವಂತಿಗೆ ಅಂತೇಳಿ ಅವಾಗ್ಲೇ ನೀವು ಪ್ರಾರಂಭದಲ್ಲಿ ಹೇಳಿದ್ರಿ.
ಹೌದು ಹೌದು.
ಆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವೆಲ್ಲ ನಿಯಮಗಳಿವೆ ಅಂತ ಹೇಳ್ತೀರಾ?
ಕಾರ್ಮಿಕರ ಕಲ್ಯಾಣ ನಿಧಿ ವಿಚಾರದಲ್ಲಿ ಹಣವನ್ನು ಕ್ರೋಢೀಕರಣ ಮಾಡ್ತಕ್ಕಂಥದ್ದು ಬಹಳ ಟಫೆಸ್ಟ್ ವಿಚಾರ.
ಹ್ಮ್ ಹ್ಮ್
ಯಾಕಂದ್ರೆ ಸರ್ಕಾರಗಳು, ಅಧಿಕಾರಿಗಳು ಈ ಒಂದು ವಂತಿಗೆಯನ್ನ ಆ, ಏನು ಕ್ರೋಢೀಕರಿಸೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ.
ಹ್ಮ್ ಹ್ಮ್
ಎಷ್ಟೋ ಜನ ದೊಡ್ಡ ದೊಡ್ಡ ಕಾಮಗಾರಿಗಳನ್ನ ಮಾಡ್ತಾರೆ, ಆದ್ರೆ ಆ ವಂತಿಗೆಯನ್ನ ಕಟ್ಟೋದಿಲ್ಲ. ಅವ್ರ ಮೇಲೆ ಸರಿಯಾದ ರೀತಿಯಲ್ಲಿ ಆಕ್ಷನ್ ತಗೊಳ್ಳೋದಕ್ಕೆ ಮುಂದೆ ಆಗ್ತಾ ಬರ್ತಾ ಇಲ್ಲ.
ಹ್ಮ್ ಹ್ಮ್
ಆ ಇದರಲ್ಲಿ ತಾವು ಹೇಳಿದ ಹಾಗೆ ವಂತಿಗೆ ಯಾವ ರೀತಿ ಕಲೆಕ್ಷನ್ ಮಾಡ್ತಾರೆ ಅಂತ ತಾವು ಹೇಳ್ತಾ ಇದ್ರಿ.
ಹ್ಮ್ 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 ಹೌದು ಹೌದು.
ಕರ್ನಾಟಕದಲ್ಲಿ ಐವತ್ತು ಅಥವಾ ಅದಕ್ಕಿಂತ ಹೆಚ್ಚು ಉದ್ಯೋಗಿಗಳನ್ನ ಹೊಂದಿರತಕ್ಕಂಥ ಕಂಪನಿಗಳಿಗೆ ಕಾರ್ಮಿಕ ಕಲ್ಯಾಣ ನಿಧಿಯ ನಿಯಮಗಳು ಅನ್ವಯ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ವಿವಿಧ ಕ್ಷೇತ್ರಗಳ ಕಾರ್ಖಾನೆಗಳು, ಸಂಸ್ಥೆಗಳು, ಸಾರಿಗೆ ಸಂಸ್ಥೆಗಳಲ್ಲಿ ದುಡಿತಕ್ಕಂಥ ಸಂಘಟಿತ ಕಾರ್ಮಿಕರು, ಮತ್ತೆ ಕಟ್ಟಡ ನಿರ್ಮಾಣ ಮಾಡುವ ಮಾಲೀಕರು, ಗುತ್ತಿಗೆದಾರರು ಕಾಮಗಾರಿ ಪೂರ್ಣಗೊಂಡ ಮೂವತ್ತು ದಿನಗಳಲ್ಲಿ ಆ ಒಂದು ವಂತಿಗೆಯನ್ನ ಪಾವತಿಸಬೇಕಾಗುತ್ತೆ.
ಹ್ಮ್ ಹ್ಮ್ ಲಿಮಿಟೇಷನ್ ಟೈಮ್ ಕೊಟ್ಟಿದ್ದಾರೆ, ಮೂವತ್ತು ದಿನ ಮಾತ್ರ ಅಂತ.
ಹೌದು ಹೌದು ಹೌದು. ಸ್ವಂತ ವಾಸೋಪಯೋಗಕ್ಕಾಗಿ ನಿರ್ಮಾಣ ಮಾಡಿದ ಮನೆಯ ಮೌಲ್ಯ ಹತ್ತು ಲಕ್ಷ ಮೀರಿದ್ದಲ್ಲಿ ವಂತಿಗೆಯನ್ನು ಪಾವತಿಸಬೇಕು.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ದೊಡ್ಡ ದೊಡ್ಡ ಮನೆಗಳನ್ನು ಕಟ್ತಾರೆ, ಆದ್ರೆ ಇವತ್ತು ಯಾರು ಕೂಡ ವಂತಿಗೆಯನ್ನು ಕೊಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ರಾಜ್ಯ ಸರ್ಕಾರದಿಂದಲೂ ಕೂಡ ಕಲ್ಯಾಣ ನಿಧಿಗೆ ಹೆಚ್ಚುವರಿ ಹಣವನ್ನ ಆ ಏನು ನೀಡಲಾಗ್ತದೆ
ಹ್ಮ್ ಅಂದ್ರೆ ನೀವು ಪ್ರಾರಂಭದಲ್ಲಿ ಹೇಳಿದಾಗೆ ಈಗ ಕರ್ನಾಟಕದಲ್ಲಿ ಐವತ್ತು ಅಥವಾ ಅದಕ್ಕಿಂತ ಹೆಚ್ಚು ಉದ್ಯೋಗಿಗಳನ್ನ ಕಂಪನಿಗಳು ಯಾರು ಹೊಂದಿರ್ತಾರೆ ಅವರು ವಂತಿಗೆಯನ್ನ ಪಾವತಿ ಮಾಡ್ಲೇಬೇಕಾಗತ್ತೆ.
ಹೊಂದಿರತಕ್ಕಂಥ ಕಂಪನಿಗಳು. ಹೌದು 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 ಹೌದು
ಕಾರ್ಮಿಕರ ಕಾನೂನು ಏನಿದೆ ಅದು ಕಾರ್ಮಿಕರು ಪಾಲನೆಯನ್ನ ಮಾಡ್ಲೇಬೇಕಾಗತ್ತೆ.
ಹೌದು
ಅನುಕೂಲಗಳನ್ನ ನಾವು ಪಡ್ಕೋಬೇಕು ಅಂತಂದ್ರೆ ಅಲ್ಲಿ ವಂತಿಗೆಯನ್ನ ಪಾವತಿಸ್ಬೇಕು ಅಂತ ನೀವ್ ಹೇಳ್ತಾ ಇದ್ದೀರಾ.
ಹೌದು,
ಒಂದ್ ವೇಳೆ ಏನಾದ್ರೂನುವೆ ಆ ವಂತಿಗೆಯನ್ನ ಪಾವತಿ ಮಾಡದೇ ಇದ್ರೆ, ಅಂದ್ರೆ ಈಗ ಒಂದು ನಿಯಮವನ್ನ ಉಲ್ಲಂಘನೆ ಮಾಡಿದ್ರೆ ಆ ಏನಾದ್ರೂ ಶಿಕ್ಷೆ ಅಥವಾ ದಂಡನೆ ಏನಾದ್ರೂ ಇದೆಯಾ ಇದ್ರಲ್ಲಿ?
ಖಂಡಿತ ಖಂಡಿತ. ಈಗ ಕಾರ್ಮಿಕರ ಕಲ್ಯಾಣ ನಿಧಿಯನ್ನ ಸ್ಥಾಪನೆ ಮಾಡಿರುವಂತ ಉದ್ದೇಶ ಕಾರ್ಮಿಕರ ರಕ್ಷಣೆಗೋಸ್ಕರ, ಅವರನ್ನ ಒಂದು ಒಳ್ಳೆಯ ಸ್ಥಿತಿಗತಿಯನ್ನ ಕಾಪಾಡುವ ಸಲುವಾಗಿ ಕಲ್ಯಾಣ ನಿಧಿಯನ್ನು ಸ್ಥಾಪನೆ ಮಾಡಲಾಗಿದೆ.
ಹೌದು.
ಕಾರ್ಮಿಕರ ಕಲ್ಯಾಣ ನಿಧಿಗೆ ವಂತಿಗೆಯನ್ನ ಆ, ಏನು ಕಟ್ಟಬೇಕಾಗುತ್ತೆ ಅಂತವ್ರು ಕಟ್ಟದೇ ಇದ್ದಂತ ಸಂದರ್ಭದಲ್ಲಿ ಅವರಿಗೆ ಕಾನೂನು ಕೂಡ ಶಿಕ್ಷೆಯನ್ನ ಕೊಡ್ಲಾಗತ್ತೆ.
ಹ್ಮ್ ಶಿಕ್ಷೆಯನ್ನ ಕೊಡುತ್ತೆ. ಓಕೆ.
ಸೊ ಅದ್ರ ಪ್ರಕಾರ ಆ ಯಾರು ವಂತಿಗೆಯನ್ನ ಕಟ್ಟೋದಿಲ್ವೋ ಕಾರ್ಮಿಕರ ಕಲ್ಯಾಣ ನಿಧಿಗೆ, ಅಂತವರು ಕಟ್ಟದೇ ಇದ್ದಂತ ಸಂದರ್ಭದಲ್ಲಿ ಕಾನೂನನ್ನು ಉಲ್ಲಂಘನೆ ಮಾಡಿದ್ರೆ ಸುಮಾರು ಮೂರು ತಿಂಗಳವರೆಗೆ ಜೈಲು ಶಿಕ್ಷೆ ಮತ್ತು ಅಥವಾ ಐನೂರು ರೂಪಾಯಿವರೆಗೆ ದಂಡವನ್ನು ಕಟ್ಟಬೇಕಾಗತ್ತೆ.
ಹ್ಮ್ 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 ಹ್ಮ್
ಮತ್ತೆ ಏನಾದ್ರೂ ಪುನರಾವರ್ತಿತ ಅಪರಾಧಗಳನ್ನ ಮಾಡಿದ್ರೆ ಅಂತವರಿಗೆ ದಂಡವನ್ನ ಸಾವಿರ ರೂಪಾಯಿಯಿಂದ ಮತ್ತೆ ಜಾಸ್ತಿ ಹಣವನ್ನು ಕೂಡ ದಂಡವನ್ನು ಕಟ್ಟಲಿಕ್ಕೆ ಅವಕಾಶ ಇದೆ.
ಕಟ್ಲೇಬೇಕಾಗತ್ತೆ. ಹ್ಮ್ ಹ್ಮ್
ಅಲ್ಲದೆ ಶಿಕ್ಷೆಯನ್ನು ಕೂಡ ಆರು ತಿಂಗಳವರೆಗೆ ಶಿಕ್ಷೆಯನ್ನು ಕೂಡ ವಿಧಿಸಬೇಕಾಗತ್ತೆ.
ಮೂರ್ ಪ್ರಾರಂಭದಲ್ಲಿ ಮೂರ್ ತಿಂಗಳು ಜೈಲು ಶಿಕ್ಷೆ, ಐನೂರು ರೂಪಾಯಿ ದಂಡ ಇರುತ್ತೆ.
ಹೌದು,
ಅದೇ ರೀತಿ ಅವ್ರು ಕಟ್ಟದನೆ ಹಾಗೆ ಮುಂದುವರೆದ್ರೆ ನೀವ್ ಹೇಳೋ ಹಾಗೆ ಒಂದು ಸಾವಿರ ರೂಪಾಯಿ ದಂಡ ಇರುತ್ತೆ, ಮತ್ತೆ ಆರ್ ತಿಂಗಳವರೆಗೂ ಆ ಶಿಕ್ಷೆಯನ್ನ ಹೆಚ್ಚು ಮಾಡುವಂತಹ ಒಂದು ಸಾಧ್ಯತೆ ಕೂಡ ಇರುತ್ತೆ.
ಆರು ತಿಂಗಳವರೆಗೆ ಶಿಕ್ಷೆಯನ್ನು ವಿಧಿಸ ವಿಸ್ತರಿಸಲಾಗುತ್ತೆ. ಹೌದು.
ಓಕೆ, ಸರಿ.
ನಿಗದಿಪಡಿಸಿದ ಅವಧಿಯೊಳಗೆ ವಂತಿಗೆ ಪಾವತಿಸದೇ ಇದ್ದರೆ ಮೊದಲ ಬಾರಿ ಒಂದು ಪರ್ಸೆಂಟ್ ಸಾಮಾನ್ಯ ಬಡ್ಡಿಯೊಂದಿಗೆ ಮೂರು ತಿಂಗಳ ಅವಕಾಶ ಕೊಡಲಾಗುತ್ತೆ.
ಅವಕಾಶ ಕೂಡ ಕೊಟ್ಟಿದ್ದಾರಲ್ವಾ ಅವರು, ಒಂದ್ ಪರ್ಸೆಂಟ್ ಹಾಕಿ ಕಟ್ಟಿ ಅಂತೇಳಿ ಅಂತ.
ಹೌದು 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 ಹೌದು.
ಓಕೆ.
ಮೂರು ತಿಂಗಳ ನಂತರವೂ ಕೂಡ ಪಾವತಿಸದೇ ಇದ್ದಂತ ಸಂದರ್ಭದಲ್ಲಿ ಎರಡು ಪರ್ಸೆಂಟ್ ರಿಂದ ಮೂರು ಪರ್ಸೆಂಟ್ ವರೆಗೆ ಬಡ್ಡಿಯನ್ನ ಹೆಚ್ಚಿಸಲಾಗುತ್ತೆ,
ಹ್ಮ್ ಹ್ಮ್ ಫೈನ್ ಇರುತ್ತಲ್ಲ.
ಫೈನ್ ಇರುತ್ತೆ.
ಓಕೆ.
ಸೊ ಅದರಿಂದ ಏನು ಕಾರ್ಮಿಕನ ಒಂದು ಕಲ್ಯಾಣಕ್ಕೋಸ್ಕರ ಯಾರು ಕಾಮಗಾರಿಗಳನ್ನ ಮಾಡ್ತಾರೆ ಅಂತವರು ಏನು ಒಂದು ಒಂದ್ ಪರ್ಸೆಂಟ್ ಸೇರಿಸಿದೆ ಅಂತ ಒಂದು ಅಮೌಂಟ್ ಅನ್ನ ಕಟ್ಟಿದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ,
ಹ್ಮ್ ಅಲ್ಲ, ಅವ್ರು ಅದನ್ನು ಕೂಡ ಉಳಿತಾಯ ಮಾಡ್ಕೋಬಹುದು. ಇಂತಿಷ್ಟು ದಿನಗಳ ಒಳಗಾಗಿ ಅವರು ವಂತಿಗೆಯನ್ನ ಪಾವತಿಯನ್ನ ಮಾಡಿದ್ರೆ ಅಲ್ಲಿಗೆ ಆ ನೀವ್ ಹೇಳೋ ಹಾಗೆ ಆ ಒಂದು ಪರ್ಸೆಂಟ್ ಆಗಿರ್ಬೋದು, ಅಥವಾ ಮೂರು ತಿಂಗಳ ಜೈಲು ಶಿಕ್ಷೆ ಆಗಿರ್ಬೋದು, ಅಥವಾ ಐನೂರು ರೂಪಾಯಿ ದಂಡ ಆಗಿರ್ಬೋದು, ಇದರಿಂದ ಅವ್ರು ವಿನಾಯಿತಿಯನ್ನ ಪಡೆದುಕೊಳ್ಬಹುದು.
ಪಡ್ಕೊಳ್ಬೋದು.
ಆ ಸಮಯ ಸಮಯದಲ್ಲಿ ವಂತಿಗೆಯನ್ನ ಪಾವತಿ ಮಾಡೋದು ಇಲ್ಲಿ ಮುಖ್ಯ ಅಂತ ನೀವು ಒತ್ತಿ ಹೇಳ್ತಾ ಇದ್ದೀರಾ.
ಹೌದು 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 ಹೌದು
ಇನ್ನು ನಾವು ಯೋಜನೆಗಳ ಬಗ್ಗೆ ನಾವು ನೋಡೋದೇ ಆದ್ರೆ ಆ, ಕಾರ್ಮಿಕರಿಗೆ ಸಂಬಂಧಪಟ್ಟ ಹಾಗೆ ಆ ಕೇಂದ್ರ ಸರ್ಕಾರ ಹಲವಾರು ಯೋಜನೆಗಳನ್ನ ಅವರ ಅಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ ಜಾರಿಗೆ ತಂದಿದೆ.
ಹೌದು.
ನೀವು ಮುಖ್ಯವಾಗಿ ಹೇಳೋದಾದ್ರೆ?
ಮುಖ್ಯವಾಗಿ ಹೇಳೋದಾದ್ರೆ ಅದರ ಒಂದು ಏನು ಒಂದು ಅವೇರ್ನೆಸ್ ಅನ್ನ ನಾವು ತಿಳ್ಕೊಂಡ್ರೆ ಸೂಕ್ತ.
ಹ್ಮ್
ಕೇಂದ್ರ ಸರ್ಕಾರ ಕೂಲಿಕಾರರ ಕಲ್ಯಾಣಕ್ಕಾಗಿ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ಈ ನಿಟ್ಟಲ್ಲಿ ಸಚಿವಾಲಯವು ಅಸಂಘಟಿತ ಕಾರ್ಮಿಕರ ಸಮಗ್ರ ಡೇಟಾಬೇಸ್ ಅನ್ನ ರಚಿಸಲು ಇ ಶ್ರಮ್ ಪೋರ್ಟಲ್ ಅಂತ ಹೇಳಿ ಅದೊಂದು ಅಭಿವೃದ್ಧಿಪಡಿಸಿದೆ.
ಹ್ಮ್
ಮತ್ತೊಂದು ಜೀವನ ಮತ್ತು ಅಂಗವೈಕಲ್ಯ ರಕ್ಷಣೆಯನ್ನು ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ ಮತ್ತು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಈ ಮೂಲಕ ಒದಗಿಸುತ್ತೆ.
ಹ್ಮ್
ಮತ್ತೊಂದು ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆ, ಇದು ಆರೋಗ್ಯ ರಕ್ಷಣೆಯನ್ನು ಒದಗಿಸುತ್ತದೆ.
ಹ್ಮ್
ಅಸಂಘಟಿತ ವಲಯದ ಕಾರ್ಮಿಕರಿಗೆ ವೃದ್ಧಾಪ್ಯ ರಕ್ಷಣೆಯನ್ನು ಒದಗಿಸುವ ಸಲುವಾಗಿ ಭಾರತ ಸರ್ಕಾರವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಪಿಂಚಣಿ ಯೋಜನೆಯನ್ನು ಮಾಡಲಾಗಿದೆ.
ಹ್ಮ್
ಮತ್ತೆ ರಾಷ್ಟ್ರೀಯ ಆಹಾರದ ಅಡಿಯಲ್ಲಿ ಒಂದು ರಾಷ್ಟ್ರ ಒಂದು ಪಡಿತರ ಚೀಟಿ ಯೋಜನೆಯ ಮೂಲಕ ಸಾರ್ವಜನಿಕ ವಿತರಣಾ ವ್ಯವಸ್ಥೆಯಂತಹ ಇತರ ಯೋಜನೆಗಳು, ಭದ್ರತಾ ಕಾಯ್ದೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಕಾಯ್ದೆ, ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ ಯೋಜನೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಗರೀಬ್ ಕಲ್ಯಾಣ್ ರೋಜ್ಗಾರ್ ಅಭಿಯಾನ, ಮಹಾತ್ಮ ಗಾಂಧಿ ಬಂಕರ್ ಬಿಮಾ ಯೋಜನೆ, ದೀನ್ ದಯಾಳ್ ಅಂತ್ಯೋದಯ ಯೋಜನೆ ಇತ್ಯಾದಿ ಯೋಜನೆಗಳು ಕೂಡ ಕಾರ್ಮಿಕರಿಗೋಸ್ಕರ ಯೋಜನೆಗಳನ್ನ ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ.
ಹ್ಮ್ ಹ್ಮ್
ಅದೇ ರೀತಿ ಕಾರ್ಮಿಕರು ಸೇರಿದಂತೆ ಅಸಂಘಟಿತ ಕಾರ್ಮಿಕರು ಅವರ ಅರ್ಹತೆಯ ಮಾನದಂಡಗಳನ್ನು ಅವಲಂಬಿಸಿ ಈ ಯೋಜನೆಗಳ ಹೊರತಾಗಿ ಲಭ್ಯವಿರುವ ಇನ್ನೂ ಕೆಲವು ಯೋಜನೆಗಳು ಆತ್ಮನಿರ್ಭರ್ ಭಾರತ್ ರೋಜ್ಗಾರ್ ಯೋಜನೆ ಆಗಿರಬಹುದು, ಅಟಲ್ ಬಿಮಿತ್ ವ್ಯಕ್ತಿ ಕಲ್ಯಾಣ ಯೋಜನೆ ಅಡಿಯಲ್ಲಿ ನಿರುದ್ಯೋಗ ಪ್ರಯೋಜನವನ್ನು ಪಡೆಯಬಹುದು.
ಹ್ಮ್ ಹ್ಮ್ ಹ್ಮ್
ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ರೋಜ್ಗಾರ್ ಅಭಿಯಾನ, ರಾಷ್ಟ್ರೀಯ ಸಾಮಾಜಿಕ ನೆರವು ಕಾರ್ಯಕ್ರಮ, ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಯೋಜನೆ, ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ರೋಜ್ಗಾರ್ ಅಭಿಯಾನ, ಪ್ರಧಾನಮಂತ್ರಿ ಕಿಸಾನ್ ಮಾನ್ ಧನ್ ಯೋಜನೆ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಇತ್ಯಾದಿ ಯೋಜನೆಗಳು ಕೂಡ ಕಾರ್ಮಿಕರಿಗೋಸ್ಕರ ಯೋಜನೆಗಳಿದೆ. ಮತ್ತೆ ಇನ್ನೂ ಇದೆ ಯೋಜನೆಗಳು. ಈ ಶ್ರಮ್ ಡೇಟಾದಲ್ಲಿ ಸುಮಾರು ಈಗಾಗಲೇ ಸುಮಾರು ಇಪ್ಪತ್ತು ಕೋಟಿ ಮೇಲೆ ಆ ಈ one nation one ration card ಅಂತ ಅದರಲ್ಲಿ ನೋಂದಣಿಯನ್ನ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನರ ಆರೋಗ್ಯ ಯೋಜನೆಯಲ್ಲೂ ಕೂಡ ಸುಮಾರು ಮೂರು ಕೋಟಿ ಮೇಲೆ ನೋಂದಾಯಿಸಿ ನೋಂದಾಯಿಸಿ ಕಾರ್ಮಿಕರು ನೋಂದಾಯಿಸಿದ್ದಾರೆ.
ಕಾರ್ಮಿಕರು ನೋಂದಾಯಿಸಿದ್ದಾರೆ. ಹ್ಮ್ ಹ್ಮ್
ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಲ್ಲೂ ಕೂಡ ಏನು ನಾಲ್ಕು ಕೋಟಿಗಿಂತ ಹೆಚ್ಚು ಕೋಟಿ ಜನಗಳು ಫಲಾನುಭವಿ ಫಲಾನುಭವಿಗಳು ಆಗಿದ್ದಾರೆ.
ನೋಂದಣಿ ಮಾಡ್ಕೊಂಡಿದ್ದಾರೆ. ಹ್ಮ್ ಹ್ಮ್
ಪಿ ಎಂ ಉಜ್ವಲ್ ಯೋಜನೆಯಲ್ಲೂ ಕೂಡ ಸಾಕಷ್ಟು ಜನ ನೋಂದಾಯಿಸಿದ್ದಾರೆ.
ಹ್ಮ್ ಹ್ಮ್ ಎಷ್ಟೊಂದು ಯೋಜನೆಗಳು ನಮ್ಮ ಕಾರ್ಮಿಕರಿಗಾಗಿನೇ ಕೇಂದ್ರ ಸರ್ಕಾರ ಯೋಜನೆಗಳನ್ನ ನಿರೂಪಿಸಿದೆ ಅಂತ ಹೇಳ್ಬಹುದು ಅಲ್ವಾ?
ಹೌದು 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 ಹೌದು. ಸರ್ಕಾರದಿಂದ ಸಾಕಷ್ಟು ಕಾರ್ಮಿಕರಿಗೋಸ್ಕರ ಯೋಜನೆಗಳು ಇದ್ದರೂ ಸಹ, ಸೌಲಭ್ಯಗಳಿದ್ದರೂ ಸಹ ನಮ್ಮ ಕಾರ್ಮಿಕರು ಆ ಒಂದು ಸೌಲಭ್ಯನ ಪಡೆಯೋದಿಕ್ಕೆ ಬಹಳ ಕಷ್ಟ ಆಗ್ತಾ ಇದೆಯೋ ಅಥವಾ ಏನೋ ಗೊತ್ತಿಲ್ಲ, ಜಾಗೃತಿ ಇಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಈ ಸಂದರ್ಭದಲ್ಲಿ.
ಹ್ಮ್ ಹ್ಮ್ ಹಾ, ತುಂಬಾ ಸಂತೋಷ ಸರ್. ಕಾರ್ಮಿಕರ ಕಲ್ಯಾಣ ನಿಧಿ ಅಂದ್ರೆ ಏನು, ಹಾಗೇನೆ ಕಾರ್ಮಿಕರ ಕಲ್ಯಾಣ ನಿಧಿಯ ಪ್ರಯೋಜನವನ್ನ ಪಡೆದುಕೊಳ್ಬೇಕಾದ್ರೆ ಏನೆಲ್ಲ ಪ್ರಕ್ರಿಯೆಗಳನ್ನ ಆ, ದಾಟಿ ಬರ್ಬೇಕಾಗತ್ತೆ ಅನ್ನೋದಾಗಿರ್ಬಹುದು, ಅದು ತುಂಬಾ ವಿಸ್ತಾರವಾಗಿ ಹೇಳ್ಕೊಳ್ತಾ ಬಂದ್ರಿ. ಹಾಗೇನೆ ವಂತಿಗೆಯನ್ನ ಕೂಡ ಹೇಗೆ ಪಾವತಿಸ್ಬೇಕು, ಹಾಗೇನೆ ಕಾನೂನನ್ನ ಉಲ್ಲಂಘನೆ ಮಾಡಿದ್ರೆ ಏನೆಲ್ಲ ಶಿಕ್ಷೆಗಳು ಇವೆ ಮುಂತಾದ ಒಂದು ವಿಷಯಗಳನ್ನ ಇವತ್ತು ನಮ್ ಜೊತೆ ಹಂಚ್ಕೊಂಡ್ರಿ. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ತುಂಬಾ ಸಂತೋಷ. ಆ, ನಮಸ್ಕಾರ ಸರ್.
ನಮಸ್ಕಾರ.
ಇದುವರೆಗೂ ಕಾರ್ಮಿಕರಿಗಾಗಿ ಕಾರ್ಯಕ್ರಮದಲ್ಲಿ ಕಾರ್ಮಿಕ ಕಲ್ಯಾಣ ನಿಧಿ ಮತ್ತು ಫಲಾನುಭವಿಗಳು ಈ ಕುರಿತು ವಕೀಲರಾದ ಗೋವರ್ಧನ್ ಸಿ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ನಾಗರತ್ನ ಸಿ. ಇದು ಇಂದಿನ ಕಾರ್ಮಿಕರಿಗಾಗಿ. ಈ ಕಾರ್ಯಕ್ರಮ ಆಕಾಶವಾಣಿ ಬೆಂಗಳೂರು ಕೇಂದ್ರದ ಕೊಡುಗೆ.